ಎಲ್ಲರಿಗೂ ನಮಸ್ಕಾರ. ದಾವಣಗೆರೆ ಜಿಲ್ಲೆಯ ಭರವಸೆಯ ಬೆಳಕು ಜಿ ಬಿ ವಿನಯ್ ಕುಮಾರ್ ಅನ್ನುವಂತಹ ಒಂದು ಪ್ರತಿಭೆ ನಮಗೆ ನಿಮಗೆಲ್ಲರಿಗೂ ಚಿರಪರಿಚಯ ಪರಿಚಿತ ಆಗಿರ್ತಕ್ಕಂಥವ್ರು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿ ಈ ಕ್ಷೇತ್ರದ ಆಳ ಅಗಲವನ್ನು ಅರಿತಿರ್ತಕ್ಕಂಥ ಜಿ ಬಿ ವಿನಯ್ ಕುಮಾರ್ ಅವರು ಯುವ ಯುವಕರ ಕಣ್ಮಣಿ, ಇವತ್ತಿನ ಭರವಸೆಯ ಬೆಳಕು ಅಂತೇಳಿ ನಾವು ಹೇಳ್ತಾ ಇದ್ದೀವಿ. ಇವತ್ತು ನಮ್ಮ ಜಗಳೂರು ಪಟ್ಟಣದಲ್ಲಿರ್ತಕ್ಕಂತಹ ನಮ್ಮ ಕ- ಕಚೇರಿಗೆ, ಪತ್ರಿಕಾ ಕಚೇರಿಗೆ ಆಗಮಿಸಿದ್ದಾರೆ. ಆ ಪಚೇ ಕಚೇರಿಯಲ್ಲಿ ಅವರು ಬಂದು ನಮ್ಮನ್ನು ಒಂದು ರೀತಿ ಆಪ್ಯಾಯಮಾನವಾಗಿ ನಮ್ಮನ್ನು ಕಂಡಾಗ ನಮಗೆ ಭಾಳ ಖುಷಿ ಅನ್ನಿಸ್ತು. ಈಗ ಅವರು ನಮ್ಮ ಜೊತೆಗಿದ್ದಾರೆ, ಅವರಿಗೆ ನಾವು welcome ಮಾಡೋಣ. ಸರ್, ನಮಸ್ಕಾರ.
ನಮಸ್ಕಾರ, thank you.
ನೀವು ನಮ್ಮ ಜಗಳೂರು ಪಟ್ಟಣವನ್ನು ಭಾಳ ಸರಿ ಬಂದಿದ್ದೀರಿ, ನಮ್ಮ ದಾವಣಗೆರೆ ಜಿಲ್ಲೆಯನ್ನು ಪ್ರತಿನಿಧಿಸಿದ್ದೀರಿ. ಈ ರಾಜಕೀಯ ಕ್ಷೇತ್ರದಲ್ಲಿ ನೀವು ಉತ್ತುಂಗದಲ್ಲಿ ಉತ್ತುಂಗ ಮಟ್ಟಕ್ಕೆ ಬೆಳಿಬೇಕು ಅನ್ನೋದು ಎಲ್ಲರ ಆಸೆ ಮತ್ತು ಆಶಯ ಕೂಡ. ಈಗ ನಿಮ್ಮ ಭರವಸೆಯಂತೆ ಈ ಕ್ಷೇತ್ರ ಮುಂದೆ ನೀವು ಲೋಕಸಭಾ ಆ, ಅಭ್ಯರ್ಥಿ ಆಗ್ತೀರಾ, ಮತ್ತೆ ಗೆಲ್ತೀರಾ ಅನ್ನುವಂಥ ಭರವಸೆ ನಮಗಿದೆ. ಆ ನಡುವೆ ಈ ಕ್ಷೇತ್ರವನ್ನು ಹೇಗೆ ನೀವು ಡೆವಲಪ್ಮೆಂಟ್ ಮಾಡ್ತೀರಾ? ಯಾಕಂದರೆ ತುಂಬ ಹಿಂದುಳಿದಿರ್ತಕ್ಕಂತಹ ಜಗಳೂರು ಕ್ಷೇತ್ರವನ್ನು ಹೇಗೆ ಹೇಗೆ ನೀವು ಆ, ಉಮ್, ಅಭಿವೃದ್ಧಿ ಮಾಡಬೇಕು ಅನ್ನೋ ನಿಮ್ಮ ವಿಷನ್ ಇದೆ ಅಂತ.
ಹ್ಞೂ ಸೊ ಮೊದಲನೇದಾಗಿ ಧನ್ಯವಾದ, thank you. So M P election ಟೈಮಲ್ಲೂ ಕೂಡ ನಾನಿಲ್ಲಿ ಹಲವಾರು ಸಾರಿ ಬಂದು ಪಾದಯಾತ್ರೆ ಮಾಡಿ ಆ, ಹಳ್ಳಿ ಹಳ್ಳಿಗೆಲ್ಲ ತಲುಪಿದ್ದೀನಿ. ಹಳ್ಳಿ ರೈತರ ಸಮಸ್ಯೆ ಇರ್ಬೋದು, ಯುವಕರು, ಮಹಿಳೆಯರ ಸಮಸ್ಯೆ, ಬಟ್ ನಾನು ಎಲ್ಲ ಕಡೆ ಓಡಾಡಿ ಆ, ಒಂದು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿದ್ದೆ. ನನ್ನ ಥಿಂಕಿಂಗ್ ಏನಿತ್ತು, ಗ್ರೌಂಡ್ ಲೆವೆಲಿಗೆ ಹೋಗಿ ಅರ್ಥ ಮಾಡ್ಕೋಬೇಕಂತ. ಜಗಳೂರು, ಹರಪನಹಳ್ಳಿ, ಮಾಯಕೊಂಡ ಇರ್ಬೋದು, ಅತ್ಯಂತ ಹಿಂದುಳಿದ ಎಮ್ ಎಲ್ ಎ ಕ್ಷೇತ್ರಗಳು ನಮ್ಮ ದಾವಣಗೆರೆಯಲ್ಲಿ. ಆಮೇಲೆ ನೆಕ್ಸ್ಟ್ ಹರಿಹರ ಬರುತ್ತೆ, ಹೊನ್ನಾಳಿ, ಆಮೇಲೆ ಚನ್ನಗಿರಿ ಪರವಾಗಿಲ್ಲ, ಅಭಿವೃದ್ಧಿ ಆಗಿದೆ. ದಾವಣಗೆರೆ ದಕ್ಷಿಣ ಇನ್ನೂ ಅತ್ಯಂತ ಹಿಂದುಳಿದ ಕ್ಷೇತ್ರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಟ್ ನೀವು ಜಗಳೂರಿಗೆ ಪ್ರಶ್ನೆ ಕೇಳಿರೋದ್ರಿಂದ, ಆ, ಜಗಳೂರಲ್ಲಿ ನಾನು ಆ ಟೈಮಲ್ಲಿ ಏನು ಹೇಳ್ತಾ ಇದ್ದೆ ಅಂದರೆ, ಇಲ್ಲಿ ಈ ಭಾಗದಲ್ಲಿ ಈ ಭಾಗದಲ್ಲಿ ಆ, ನೀವು ಚಳ್ಳಕೆರೆನಲ್ಲಿ ಏನಾಗಿದೆ, ಡಿ ಆರ್ ಡಿ ಒ ಮತ್ತು I I S C, Indian Institute of Science, ಭಾಳ ಸಾವಿರಾರು ಎಕರೆನಲ್ಲಿ ಒಂದು ದೊಡ್ಡ ಇಂಡಸ್ಟ್ರಿಯಲ್ ಕಾಂಪ್ಲೆಕ್ಸ್, ರಿಸರ್ಚ್ ಕಾಂಪ್ಲೆಕ್ಸ್ ಎಲ್ಲ ಕಟ್ಟಿದ್ದಾರೆ. ಅಲ್ಲಿ ಸುತ್ತಮುತ್ತ ಲ್ಯಾಂಡ್ ರೇಟ್ ಜಾಸ್ತಿಯಾಗಿ ಒಳ್ಳೆಯ ಅಭಿವೃದ್ಧಿ ಆಗ್ತಾಯಿದೆ. ಮತ್ತು the kind of roads, road quality ಏನಿದೆ, ಹೈವೇ ಇರ್ಬೋದು, ಭಾಳ ಅಭಿವೃದ್ಧಿ ಆಗಿದೆ ಅಲ್ಲಿ. ಆಮೇಲೆ ಎನರ್ಜಿ ಸಪ್ಲೈ ಮಾಡಬೇಕು ಅಂತಂದಲ್ಲಿ ದೊಡ್ಡ ದೊಡ್ಡ ಸೋಲಾರ್, ರಿನ್ಯೂವಬಲ್ ಎನರ್ಜಿ ಪಾರ್ಕ್ಸ್ ಎಲ್ಲ ಬಂದಿದ್ದಾವೆ. ಸೊ ಮೊದಲನೇದಾಗಿ ಇಲ್ಲಿರೋ ಒಂದು ಲ್ಯಾಂಡ್, ಅಂದರೆ ಇಂಡಸ್ಟ್ರಿಗಳು ಬರಬೇಕು, ರಿಸರ್ಚ್ ಸೆಂಟರ್ಸ್ ಬರಬೇಕು, ಅವಕಾಶಗಳು ಬರಬೇಕು. ಬೆಳಗ್ಗೆ ನನ್ನ ಕಾರಲ್ಲಿ ಡಿಸ್ಕಷನ್ ಆಯಿತು. ನಮ್ಮ ನಮ್ಮ ಜೊತೆ ಇದ್ರು ಒಬ್ಬ ಹುಡುಗ ಕೇಳ್ದ, ಸರ್, ಸೆಕೆಂಡ್ ಏರ್ಪೋರ್ಟ್ ಎಲ್ಲಿ ಬರಬೇಕು ಅಂತಂದು. ನಾನು ಆ್ಯಕ್ಚುಲಿ ಹೇಳಿದ್ದು ಇದೇ ಜಾಗನ, ಸಮ್ವೇರ್ ದುರ್ಗ ಚಳ್ಳಕೆರೆ ಮಧ್ಯೆ ಅಂತಂದಿಲ್ಲ, ಜಗಳೂರು ಸುತ್ತಮುತ್ತ ಈ ಭಾಗದಲ್ಲಿ ಕರ್ನಾಟಕದ ಸೆಕೆಂಡ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಂತಂದರೆ ಈ ಕಡೆ ಹೊಸಪೇಟೆ ಇರ್ಬೋದು, ಆ ಕಡೆ ಶಿವಮೊಗ್ಗ ಇರ್ಬೋದು, ಈ ಕಡೆ ತುಮಕೂರು ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಈ ಕಡೆ ದಾವಣಗೆರೆಯಿಂದ ಇದೆಯಲ್ಲ, ಈ ಭಾಗ ಎಷ್ಟು ಡೆವಲಪ್ ಆಗುತ್ತೆ ಅಂತಂದರೆ ಸೆಂಟ್ರಲ್ ಕರ್ನಾಟಕ ಭಾಳ ದೊಡ್ಡ ಮಟ್ಟದಲ್ಲಿ. ಸೊ ನನ್ನ ವಿಷನ್ನು ಹಂಗೆ. ಆಮೇಲೆ ಇದಕ್ಕೆ ಏನ್ರಿ ಬೇರೆ ನೀವು ಐಡಿಯಲಿಸ್ಟಿಕ್ ಅಂದರೆ ಸುಮ್ಮನೆ ಹೇಳ್ಬೇಕು ಭಾಷಣ ಹಂಗಲ್ಲ, ಫಾಲೋ ಅಪ್ ಮಾಡಿ ಅಧಿಕಾರಿಗಳನ್ನು ಸರಿಯಾಗಿ ಮಾತಾಡಿಸಿ ಅವ್ರ ಹತ್ರ ಕೆಲಸ ಮಾಡ್ಕೊಂಡ್ರೆ ಇವೆಲ್ಲ ಕೆಲಸ ಸಾಧ್ಯ ಆಗುತ್ತೆ. ಅಂದರೆ ಈ ಭಗೀರಥ ಪ್ರಯತ್ನ ಅಂತಾರಲ್ಲ, ಹಿಂದೆ ಬೀಳಬೇಕು.
ಹ್ಞೂ ಹ್ಞೂ
ನಾವು ಭಾಷಣದಲ್ಲಿ ಹೇಳಿ ಸುಮ್ಮನಾದ್ರೂ ಕೆಲಸ ಆಗಲ್ಲ. ಅಥವಾ ಸಂಸತ್ ಭವನದಲ್ಲಿ ಸಂ ಇದರಲ್ಲಿ ಲೋಕಸಭೆಯಲ್ಲಿ ಒಂದು ಭಾಷಣ ಮಾಡಿ ಒಂದು ಪ್ರಶ್ನೆ ಕೇಳಿದ್ರೆ ಸುಮ್ಮನಾಗಲ್ಲ. ನಾವು ಮಿನಿಸ್ಟ್ರಿಗಳು, ಆ ಮಿನಿಸ್ಟ್ರಿನಲ್ಲಿರೋ ಅಫಿಷಿಯಲ್ಸು ಅವ್ರ ಹತ್ರ ಹೋಗಿ ಪ್ರಪೋಸಲ್ ಕೊಟ್ಟು ಡಿ ಪಿ ಆರ್ ಮಾಡಿಸಿ ಅವ್ರ ಹತ್ರ ಅಂದರೆ ಬೆಂಬಿಡ್ದಂಗೆ ಹಿಡಿದ್ರೆ ಇಂಥ ದೊಡ್ಡ ದೊಡ್ಡ ಕೆಲಸ ಆಗುತ್ತೆ. ಈಗ ನೀರು ಇವತ್ತು ಬಂದಿದ್ದು ಬ ಬ್ರಹ್ಮ ಸಮುದ್ರಕ್ಕೆ, ಅಲ್ಲಿ ಕೆರೆ ತುಂಬಿ ನಲವತ್ತಾರು ಕೆರೆಗಳು ತುಂಬಿದ್ದಾವೆ. ಬಟ್ ಕೆರೆ ತುಂಬಿದ ಮೇಲೆ ಪ್ರತಿ ಮನೆಯಲ್ಲೂ ಫಂಕ್ಷನಲ್ ಟಾಯ್ಲೆಟ್, ಶೌಚಾಲಯ ಇರಬೇಕು. ಬಹಿರ್ದೆಸೆ ಅನ್ನೋದು ಸಂಪೂರ್ಣ ಸ್ಟಾಪ್ ಆಗಬೇಕು, ನೈರ್ಮಲ್ಯ ಇರಬೇಕು. ಯಾವ ಹಳ್ಳಿನಲ್ಲೂ ಚರಂಡಿ ವ್ಯವಸ್ಥೆ ಇಲ್ಲ.
ಒಂದು ಶಿಕ್ಷಣ ಅಂತಂಥದ್ದು ಬಹಳ ಮುಖ್ಯ ಆಗಿರ್ತಕ್ಕಂಥದ್ದು.
ಹ್ಞೂ
ಬಹುತೇಕ ಇವತ್ತಿನ ನಮ್ಮ ಜಗಳೂರು ಪಟ್ಟಣದಲ್ಲಿ ಯುವಕರು ಹೆಚ್ಚು, ಇಡೀ ಕ್ಷೇತ್ರದಲ್ಲೇ ಯುವಕರಿಗೆ ಭಾಳ ಹೆಚ್ಚು ಆದ್ಯತೆ ಇದೆ.
ಹ್ಞೂ
ಆದರೆ ಇಲ್ಲಿ ಶಿಕ್ಷಣದ ಕೊರತೆ ಏನಿದೆ ಅಂದರೆ ಪೋರ್ ಪೋರ್ ಪೀಪಲ್ಸ್ಗಳೇ ಜಾಸ್ತಿ, ಹಿಂದುಳಿದಿರ್ತಕ್ಕಂಥದ್ದೇ ಜಾಸ್ತಿ. ಅವ್ರನ್ನ ಉನ್ನತ ಶಿಕ್ಷಣಕ್ಕೆ ಕಳಿಸುವಂಥದ್ದು ದೊಡ್ಡ ಒಂಥರ ನಿಲುಕದ ನಕ್ಷತ್ರ ಆ ಥರ ಇದೆ.
ಕರೆಕ್ಟ್ ಕರೆಕ್ಟ್
ಸೊ ನಿಮ್ಮ ಇನ್ಸೈಟ್ ಮೀಡಿಯಾ ಇಲ್ಲಿ ಈ ಭಾಗದಲ್ಲಿ ಯಾವ ರೀತಿ ನಿಮ್ಮ ಇದು ಕ್ರಿಯಾತ್ಮಕ ಚಟುವಟಿಕೆಗಳನ್ನು
ಕರೆಕ್ಟ್. ಸೊ ನನ್ನ ನೆಕ್ಸ್ಟ್ ಪಾಯಿಂಟ್ ಎರಡಾಗಿತ್ತು, ಒಂದು ಆರೋಗ್ಯ ಮತ್ತು ಇನ್ನೊಂದು ಶಿಕ್ಷಣದ ಬಗ್ಗೆ. ಶಿಕ್ಷಣ ಅಂತ ಬಂದಾಗ ಮಕ್ಕಳಿಗೆ ನೀವು ಹೇಳ್ದಂಗೆ ಕರೆಕ್ಟು, ಇಲ್ಲಿ ಅರ್ಧಕ್ಕೆ ಸ್ಕೂಲ್ ಬಿಡೋ ಅಂಥದ್ದು ಜಾಸ್ತಿ ಇದೆ. ಆಮೇಲೆ ಡಿಗ್ರಿ ಮಾಡ್ಕೊಂಡು ಬಂದಮೇಲೆ ಅವ್ರಿಗೇನು ಅವಕಾಶ ಇಲ್ಲ ಇಲ್ಲಿ, ದಾವಣಗೆರೆಯಲ್ಲೂ ಇಲ್ಲ, ಜಗಳೂರಲ್ಲೂ ಇಲ್ಲ, ಪಕ್ಕದ ಚಿತ್ರದುರ್ಗದಲ್ಲೂ ಅವಕಾಶಗಳಿಲ್ಲ. ಆಮೇಲೆ ಇರುವಂಥ ಕಾಲೇಜ್ಗಳು ಕೂಡ ಭಾಳ ಟಾಪ್ ಲೆವೆಲ್, ಏನೀಗ ಅವ್ರಿಗೆ ಇಂಗ್ಲೀಷ್ ಕಮ್ಯುನಿಕೇಷನ್ನು, ಕಾಂಪಿಟೇಟಿವ್ ಎಕ್ಸಾಮಿಗೆ ತಯಾರಿ ಮಾಡೋವಂಥದ್ದು ಆ ವ್ಯವಸ್ಥೆನೂ ಇಲ್ಲ. ಸೊ ಅದಕ್ಕೇನಾಗಬೇಕು, ಶಾಲಾ ಮಟ್ಟದಲ್ಲೇ ಅದಕ್ಕೆ ವ್ಯವಸ್ಥೆ ಶುರು ಆಗಬೇಕು. ಒಳ್ಳೆಯ ಗ್ರಂಥಾಲಯ, ಆ ಗ್ರಂಥಾಲಯದಲ್ಲಿ ಕಾಂಪಿಟೇಟಿವ್ ಬುಕ್ಸು, ಆಮೇಲೆ ಇವತ್ತು ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಕಾಂಪಿಟೇಟಿವ್ ಎಕ್ಸಾಮಿಗೆ ಸ್ಕೂಲ್ ಡೇಸಿಂದನೇ ಹೆಂಗೆ ಪ್ರಿಪೇರ್ ಆಗ್ಬೋದು ಅಂತಂದು ಜನರಲ್ ನಾಲೆಡ್ಜು, ಅದಕ್ಕೆ ಬೇಕಾದಂಥ ಕ್ವಿಜ್ಗಳು, ಮತ್ತು ಒಂಬತ್ತು ಹತ್ತನೇ ಕ್ಲಾಸಲ್ಲಿ ಒಲಿಂಪಿಯಾಡ್ ಎಕ್ಸಾಮ್ ಅಂತೆಲ್ಲ ನಡೀತವೆ, ಇಲ್ಲೆಲ್ಲಿ ಕಂಡಕ್ಟ್ ಮಾಡ್ತಾಯಿಲ್ಲ ಎಲ್ಲಿ ಅದನ್ನು. ಆಮೇಲೆ ಪಿ ಯು ಸಿ ಡಿಗ್ರಿ ಆದಮೇಲೆ ಡಿಗ್ರಿ ಜೊತೆ ಇಂಟಿಗ್ರೇಟೆಡಾಗಿ ಮಾಡ್ಕೊಂಡು ಹೋಗ್ಬೋದು. ನಮಗೇನಿಲ್ಲ, ಈ ನಿಮ್ಮ ಡಿಗ್ರಿ ಕಾಲೇಜಲ್ಲಿ ಒಂದು ಕ್ಲಾಸ್ ರೂಮ್ ಕೊಟ್ಟು ಒಂದು ಪ್ರೊಜೆಕ್ಟರ್ ಕೊಟ್ಟರೆ ನಾವು ಫ್ರೀಯಾಗಿ ಉಚಿತವಾಗಿ ಆನ್ಲೈನ್ ಕ್ಲಾಸಸ್ಸು ಕೊಡ್ಬೋದು. ಅದು ಒಂದು ಆ್ಯಕ್ಚುಲಿ ನಂದು ಅದು ಪ್ರಪೋಸಲ್ಲು ನಾನು ಎಂ ಪಿ ಎಲೆಕ್ಷನ್ ಟೈಮಲ್ಲಿ ಇಟ್ಟಿದ್ದೆ. ಸರ್ಕಾರಿ ಕಾಲೇಜ್ಗಳಲ್ಲಿ ನೀವು ನಮಗೊಂದು ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟರೆ ನಿಮಗೆ ಉಚಿತವಾಗಿ K A S I A S ನಾವು ಕೊಡ್ತೀವಿ ಅನ್ನೋ ಒಂದು ವ್ಯವಸ್ಥೆನೂ ಇತ್ತು.
ಈಗ ನೆಕ್ಸ್ಟ್ ನಿಮ್ಮ ಆದ್ಯತೆ ರಾಜಕಾರಣ. ಈಗ ನೆಕ್ಸ್ಟ್ ಬರುವಂಥದ್ದು ಇಪ್ಪತ್ತೇಳಕ್ಕೆ ವಿಧಾನಸಭಾ ಕ್ಷೇತ್ರ ಚುನಾವಣೆ, ಇಪ್ಪತ್ತೆಂಟಕ್ಕೆ ವಿಧಾನಸಭಾ ಕ್ಷೇತ್ರ ಚುನಾವಣೆ.
ಇಪ್ಪತ್ತೆಂಟಕ್ಕೆ
ನಿಮ್ಮ ಆಯ್ಕೆ ನೀವು ಲೋಕಸಭೆನಾ ಅಥವಾ ವಿಧಾನಸಭೆನಾ?
ಇಲ್ಲ, ವಿಧಾನಸಭೆ ಎಮ್ ಎಲ್ ಎ. ಯಾಕಂದರೆ ಇವಾಗ ಎಂ ಪಿ ಮಾಡಲ್ಲ ಅಂತಂದಲ್ಲ, ಅವಕಾಶ ಸಿಕ್ಕರೆ ಮಾಡ್ತೀವಿ. ಬಟ್ ಇವಾಗ
ನಿಮ್ಮ ಕ್ಷೇತ್ರ ಆಯ್ಕೆ ಕ್ಷೇತ್ರ.
ಆಯ್ಕೆ ಕ್ಷೇತ್ರ ಈಗ ನನ್ನ ಮೂರು ಕ್ಷೇತ್ರಗಳಿದ್ದಾವೆ. ಒಂದು ದಾವಣಗೆರೆ ಉತ್ತರ, ನಮ್ಮೂರದು, ಕಕ್ರವಾಳ ಇರೋದು ಉತ್ತರ ಕ್ಷೇತ್ರದಲ್ಲಿ, ನಾನು ವಾಸ ಇರೋದು ಉತ್ತರ ಕ್ಷೇತ್ರ. ಎರಡನೇದು ಹೊನ್ನಾಳಿ, ಹೊನ್ನಾಳಿನಲ್ಲಿ ಹೈಯೆಸ್ಟ್ ವೋಟ್ಸ್ ಬಂತು ಎಲೆಕ್ಷನ್ ಟೈಮಲ್ಲಿ. ಸೆಕೆಂಡ್ ಹೈಯೆಸ್ಟ್ ಬಂದಿದ್ದು ಪಕ್ಕದ ಹರಿಹರದಲ್ಲಿ. ಸೊ ನೀವು ಈ ಮೂರು ಕ್ಷೇತ್ರನೂ ಭಾಳ ಸೂಕ್ತ ಇದ್ದಾವೆ, ಅಂದರೆ ನಾನು ಕಂಟೆಸ್ಟ್ ಮಾಡಿ ಗೆಲ್ಲೋದಕ್ಕೆ. ಬಟ್ ಆ ಮೂರು ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚು ಸೂಕ್ತ ಯಾವುದು ಅನ್ನೋದು ಇನ್ನು ಐದೇ ತಿಂಗಳ ಒಳಗೆ ಒಂದು ಸರ್ವೆ ಮಾಡಿ, ಆ ಸರ್ವೆನಲ್ಲಿ ಯಾವುದು ಒಂದು ರೆಸ್ಪಾನ್ಸ್ ಅಂದರೆ ಜನಗಳ ರೆಸ್ಪಾನ್ಸು, ಅದು ಒಂದು ಒಂದು ಸರ್ವೆ ಮಾಡೋದು, ಒಂದು ಮೂರು ಸರ್ವೆ ಮಾಡಿಸ್ತೀನಿ ಗ್ಯಾಪಲ್ಲಿ, ಒಂದೆರಡು ತಿಂಗಳು ಇನ್ನೊಂದೆರಡು ತಿಂಗಳಾದಮೇಲೆ. ಸೊ ಆ ಮೂರು ಸರ್ವೆ ಕಂಬೈನ್ ಮಾಡಿ ಯಾವುದು ಭಾಳ ಚೆನ್ನಾಗಿದೆ. ಯಾಕಂದರೆ ನಾನು ಎಮ್ ಎಲ್ ಎ ಎಲೆಕ್ಷನ್ ಮಾಡಿದರೆ ಗೆಲ್ಲೇಬೇಕು ನಾನು. ನನ್ನ ಸೋಲ್ಸೋದಕ್ಕೋಸ್ಕರ ಒಂದು ದೊಡ್ಡ ಎಲ್ಲೇ ನಿಂತರೂ ಒಂದು ದೊಡ್ಡ ಪಡೆನೇ ರೆಡಿ ಆಗ್ತದೆ, ಅಥವಾ ಒಬ್ಬ ವಿರೋಧಿಗಳು ಇದ್ದೇ ಇರ್ತಾರೆ. ಯಾಕಂದರೆ ಎಮ್ ಪಿ ಎಲೆಕ್ಷನಲ್ಲಿ ಟೇಸ್ಟ್ ನೋಡಿದ್ದಾರೆ, ಎಮ್ ಪಿ ಎಲೆಕ್ಷನಲ್ಲೂ ಆ ಒಂದು ಪ್ರಯತ್ನ ನಡೀತು. ರಾಜ್ಯದ ಮುಖ್ಯಮಂತ್ರಿ ಆದಿಯಾಗಿ ಪ್ರತಿಯೊಬ್ಬರು ಬಂದು ಹಳ್ಳಿಹಳ್ಳಿಗೆ ಹೋಗಿ ನನ್ನ ವಿರುದ್ಧ ಆ ರೀತಿ ಒಂದು ಪ್ರಯತ್ನ ನಡೀತು. ಸೊ ಹಾಗಾಗಿ ಒಂದು ಎಮ್ ಎಲ್ ಎ ಸುಮ್ಮನೆ ಪ್ರತಿಷ್ಠೆಗೂ ಈ ಕಣದಲ್ಲಿರಲ್ಲ, ಅಥವಾ ಸುಮ್ಮನೆ ಮಾಡ್ಬೇಕಂತ ಮಾಡೋದಲ್ಲ, ನಿಂತರೆ ಗೆದ್ದೇ ಮಾಡ್ಬೇಕಂತ. ನೆಕ್ಸ್ಟ್ ಪ್ರಶ್ನೆ ಏನಂತ ಗೊತ್ತು, ಇಂಡಿಪೆಂಡೆಂಟ ಪಕ್ಷದಲ್ಲಿ ಅಂತಂದು.
ಅದು ಕರೆಕ್ಟು. ಅದಾದರೆ ನಾನು ಒಂದು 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 ನಾಲ್ಕೈದು ತಿಂಗಳ ಕೆಳಗಡೆ, ಒಂದು ಎರಡು ತಿಂಗಳು ಅನಿಸುತ್ತೆ, ಒಂದು ಪೇಪರ್ ನಮ್ಮ ಪೇಪರೆಲ್ಲ ನೋಡಿದ್ವಿ ಎಲ್ಲ ಮಾಧ್ಯಮಗಳಲ್ಲಿ.
ಹ್ಞೂ ಹ್ಞೂ
ಪ್ರಬಲವಾಗಿ ನಿಮ್ಮ ಕಾರ್ಯಕ್ಷೇತ್ರವನ್ನು ಮೋದಿಯವರು ಗುರುತಿಸಿದ್ದಾರೆ, ನಿಮ್ಮನ್ನು ಬಿ ಜೆ ಪಿಗೆ ಕರೀತಿದ್ದಾರೆ ಅನ್ನುವಂಥ ಒಂದು ಮಾತು ಎಲ್ಲ ಒಂದು ಕಡೆ ಬಂತು.
ಅಲ್ಲ, ಅದು ನಿಮ್ಮ ನಿಮ್ಮ ಪೇಪರಲ್ಲಿ ನಾನು ನೋಡಿದೆ ಅದನ್ನು.
ಹ್ಞೂ
ಬಟ್ ಅದ್ರ ಬಗ್ಗೆ ನನಗೆ ಅಲ್ಲ, ಅವ ಆ ಲೆವೆಲಲ್ಲಿ ನೋಟಿಸ್ ಮಾಡಿದರೆ ಅದು ನಮ್ಮ ಅದೃಷ್ಟ, ಅದಿಲ್ಲ ಅಂತಂದಲ್ಲ. ಅದು ಯಾವುದೇ ಪಕ್ಷ ಆಗಿರ್ಬೋದು, ಡೆಲ್ಲಿ ಲೆವೆಲಲ್ಲಿ ನೋಟಿಸ್ ಮಾಡಿದರೆ ನಾವು ಮಾಡ್ತಾ ಇರೋ ಕೆಲಸ ಅಲ್ಲಿ ತನಕ ತಲುಪಿದೆ ಅಂತ ಅರ್ಥ. ಅದು
ಅದನ್ನು ಅಂದರೆ ಮೋದಿ ಕರೆದ್ರೆ ನೀವು ಹೋಗ್ತೀರಾ?
ನೋಡೋಣ ಮುಂದೆ ಹೆಂಗೆ ಏನು ಅಂತಂದ್ಬಿಟ್ಟು. ಯಾಕಂದರೆ ಇವಾಗ ಇಂಡಿಪೆಂಡೆಂಟಾಗಿ ಓಡಾಡ್ತಾ ಇರೋದು, ಆಮೇಲೆ ನಮ್ಮದೇ ಆದ ಸ್ವಾಭಿಮಾನಿ ಬಳಗ ಅಂತಂದು ಕಟ್ಕೊಂಡು, ನಾನು ಆ್ಯಂಬಿಷಿಯಸ್ ಅಂದರೆ ಮಹತ್ವಾಕಾಂಕ್ಷಿ ಅಂತಂದು. ಸೊ ಇವಾಗ ಕರ್ನಾಟಕದಲ್ಲಿ ಒಂದು ಥರ್ಡ್ ಫೋರ್ಸ್ ಇಲ್ಲ, ಮೂರನೇ ಶಕ್ತಿ ಅನ್ನೋದು ಜೆ ಡಿ ಎಸ್ ಯಾವಾಗ ವಿಲೀನ ಆಗೋಯಿತು ಬಿ ಜೆ ಪಿ ಜೊತೆಗೆ, ಅದು ಅಲ್ಲಿಗೆ ಎಂಡ್ ಆಗೋಯಿತು. ಸೊ ಆಪ್ ಫೇಲ್ ಆಗಿದೆ, ಕೆ ಆರ್ ಎಸ್ ಪರವಾಗಿಲ್ಲ, ಸ್ವಲ್ಪ ಕೆಲಸ ಮಾಡ್ತಾಯಿದ್ದಾರೆ. ಅದು ಬಿಟ್ಟರೆ ಯೂತ್ ಆಸ್ಪಿರೇಷನ್ ರೆಪ್ರೆಸೆಂಟ್ ಮಾಡೋದು ಅಥವಾ ರೂರಲ್ ಪೀಪಲ್ದು ಆಸ್ಪಿರೇಷನ್ ರೆಪ್ರೆಸೆಂಟ್ ಮಾಡೋವಂಥ ಪಾರ್ಟಿ ಯಾವುದೂ ಇಲ್ಲ. ಸೊ ಹೇಳೋಕ್ಕಾಗಲ್ಲ, ನಮ್ಮದು ಕರ್ನಾಟಕ ಸ್ವಾಭಿಮಾನಿ ಪಕ್ಷ ಅಂತ ಬಂದರೂ ಬರ್ಬೋದು ಇನ್ನೆರಡು ವರ್ಷದಲ್ಲಿ. ಸೊ ಈ ಫೋಕಸ್ ಅಲ್ಲಿದೆ ಸದ್ಯಕ್ಕೆ, ಯಾವುದೇ ರಾಷ್ಟ್ರೀಯ ಪಕ್ಷ ಜೊತೆ ಹೋಗ್ಬೇಕು ಅನ್ನೋದು ಯೋಚನೆ ಮಾಡಿಲ್ಲ. ನನ್ನ ಫೋಕಸ್ಸು ಒಂದು ಥರ್ಡ್ ಫೋರ್ಸ್ನ ಎಸ್ಟಾಬ್ಲಿಷ್ ಮಾಡೋದು. ಅದು ಐದು ವರ್ಷ ಆಗ್ಬೋದು, ಹತ್ತು ವರ್ಷ ಆಗ್ಬೋದು. ಯಾಕಂದರೆ ನಾನು ಗ್ರೌಂಡಲ್ಲಿ ಓಡಾಡೋಂಥದ್ದು ನಾನು. ನಾನು ಬೆಂಗಳೂರಲ್ಲಿ ಕುತ್ಕೊಂಡು ವೀಡಿಯೋ ಮಾಡಿ ನೀವು ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಹೇಳೋನಲ್ಲ ನಾನು. ಯಾಕಂದರೆ ಸಂಘಟನೆ, ನನ್ನ ಸಂಘಟನೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿರೋ ಫಾರ್ಮುಲಾ ಹೋರಾಟ, ಶಿಕ್ಷಣ, ಸಂಘಟನೆ, ಇವು ಮೂರಲ್ಲಿ ಬಹಳ ಬಲವಾಗಿ ನಂಬಿರೋಂಥದ್ದು. ಸೊ ಅವು ಮೂರನ್ನು ಅಸ್ತ್ರವಾಗಿ ಬಳಸ್ಕೊಂಡು ಇಡೀ ರಾಜ್ಯ ತುಂಬ ಓಡಾಡ್ತಾ ಇದ್ದೀನಿ. ಸೊ ನನಗೆ ನಂಬಿಕೆ ಇದೆ. ಯಾಕಂದರೆ ದಾವಣಗೆರೆಯಲ್ಲಿ ಸ್ಟಾರ್ಟಿಂಗ್ ಬಂದಾಗ ಅಂಡರ್ ಎಸ್ಟಿಮೇಟ್ ಮಾಡಿದರು, ಬರ್ತಾರೆ ಹೋಗ್ತಾರೆ ಅಂತ. ಎಲೆಕ್ಷನ್ ಹತ್ರ ಬಂದು ನಿಮಗೆ ಗೊತ್ತಾಯಿತು ಯಾವ ರೀತಿಗೆ ಎಂಟು ಎಮ್ ಎಲ್ ಎ ಕ್ಷೇತ್ರದಲ್ಲಿ, ಅದು ಇನ್ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎ ಕ್ಷೇತ್ರದಲ್ಲಿ ಯಾಕೆ ಮಾಡೋಕ್ಕಾಗಲ್ಲ ಮನ್ಸು ಮಾಡಿದರೆ?
ಅದೇ ಈಗ ಈಶ್ವರಪ್ಪ ಅವ್ರಿಗಿಂತ ಹೆಚ್ಚು ಮತಗಳನ್ನು ತೆಗೆದಿದ್ರಿ ಎಲ್ಲೋ ಮೊನ್ನೆ ಲೋಕಸಭಾ ಚು ಚುನಾವಣೆಯಲ್ಲಿ.
ಹ್ಞೂ
ಅವಾಗ ನಿಮ್ಮ ನಿಮ್ಮ ಐಡೆಂಟಿಟಿ ಏನು ಅಂತ ಇಡೀ ಕರ್ನಾಟಕ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಗೊತ್ತಾಯಿತು. ಇವತ್ತಿನ ರಾಜಕಾರಣದ ಬಗ್ಗೆ ನೀವು ಏನು ಹೇಳ್ತೀರಾ ಅಂತ ಅನ್ನೋದು ನನ್ನ ಪ್ರಶ್ನೆ.
ಅಲ್ಲ, ಇವತ್ತಿನ ರಾಜಕಾರಣದಲ್ಲಿ ನೀವು out of two twenty four M L A ತಗೊಂಡ್ರೆ ಒಂದು ಹತ್ತರಿಂದ ಹದಿನೈದು ಜನ ಆಶಾಕಿರಣಗಳು ಇದ್ದಾವೆ, ಇಲ್ಲ ಅಂತಂದಲ್ಲ. ನಾವು ಎಲ್ಲರೂ ಕೆಟ್ಟರಂತ ಹೇಳೋಕ್ಕಾಗಲ್ಲ. ಅದರಲ್ಲಿ ಹಳೆ ತಲೆಗಳಲ್ಲೂ ಒಳ್ಳೊಳ್ಳೆ ಲೀಡ್ರುಗಳು ಇದ್ದಾರೆ, ಇಲ್ಲ ಅಂತಲ್ಲ. ಬಟ್ ಏನಾಗಿದೆ, ಅವ್ರವ್ರ ಕುಟುಂಬಗಳಿಗೆ ಮಾತ್ರ ಪ್ರಾತಿನಿಧ್ಯ, ಪ್ರಾಧಾನ್ಯತೆ ಅಂತ ಏನು ಹೇಳ್ತೀವಲ್ಲ, ಎರಡು ಪ್ರಾಧಾನ್ಯತೆ ಮತ್ತು ಪ್ರಾತಿನಿಧ್ಯ ಎರಡು ಕುಟುಂಬಗಳಲ್ಲಿ. ಇವಾಗ ತಮಿಳ್ನಾಡಲ್ಲೂ ಈಗ ವಿಜಯ್ ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ನೋಡಿದೆ, ನನ್ನ ಹೋರಾಟ ಕುಟುಂಬ ರಾಜಕಾರಣದ ವಿರುದ್ಧ ಅಂತ. ನಾವು ದಾವಣಗೆರೆಯಲ್ಲಿ ನಾನು ಮಾಡಿದ್ದು ಹಂಗೇನೆ, ಕುಟುಂಬ ರಾಜಕಾರಣ ವಿರುದ್ಧ ಅಂತ. ಈಗ ಅದು ಇಡೀ ದೇಶ ತುಂಬ ವ್ಯಾಪಕವಾಗಿ ಹಬ್ಬುತ್ತದೆ. ಯಾಕಂದರೆ ಎಲ್ಲ ಮೇಜರ್ ಕಾನ್ಸ್ಟಿಟ್ಯೂಯೆನ್ಸಿ ಎಲ್ಲಿ ಇಪ್ಪತ್ತು ಮೂವತ್ತು ವರ್ಷ ರಾಜಕಾರಣ ಮಾಡಿದ್ದಾರೆ, ಅವರು ಮಕ್ಕಳು ಮೊಮ್ಮಕ್ಕಳನ್ನ ಇವತ್ತು ರಾಜಕಾರಣಕ್ಕೆ ತಂದು ಮುನ್ನೆಲೆಗೆ ತಂದು ಅವರಿಗೆ ಸ್ಥಾನಮಾನ ಕೊಡೋ ಒಂದು ಪಿತೂರಿನೂ ಅಲ್ಲದು, ನಮ್ಮ ಕಣ್ಣೆದುರಿಗೆ ನಡೀತಾ ಇದೆ. ಸೊ ನಮ್ಮ ಹೋರಾಟ ಈ ಕುಟುಂಬ ರಾಜಕಾರಣದ ವಿರುದ್ಧ ಇರ್ತದೆ.
ಪತ್ರಿಕಾ ರಂಗ ನಾಲ್ಕನೇ ಅಂಗ ಸಂವಿಧಾನದ ಅಂಗ.
ಹ್ಞೂ
ಸ್ಥಳೀಯ ಪತ್ರಿಕೆಗಳು ಭಾಳ ಇಂಪಾರ್ಟೆಂಟು. ಸಂವಿಧಾನಿಕವಾಗಿ ಒಂದು ಕಾವಲು ನಾಯಿ ಅಂತೇಳಿ ನಾವೇನು ಕರಿತೀವಿ. ಇವತ್ತು ಜಗಳೂರು ಮಟ್ಟಕ್ಕೆ ಒಂದು ಪತ್ರಿಕೆ ಬೇಕಿತ್ತು, ಒಂದು ಸ್ಥಳೀಯ ಮಟ್ಟ. ಪ್ರಜಾನಾಯಕ ಅನ್ನುವಂಥ ಪತ್ರಿಕೆ ಇವತ್ತು ವ್ಯಾಪಕವಾಗಿ ತನ್ನ ಅಸ್ತಿತ್ವವನ್ನು ಮೀರಿ ಬೆಳೀಲಿಕ್ಕೆ ಪ್ರಯತ್ನ ಮಾಡ್ತಾಯಿದೆ. ನೀವು ಈ ಪತ್ರಿಕೆಗೆ ನಿಮ್ಮ ಶುಭಕಾಮನೆಗಳು ಏನು?
ಲೋಕೇಶ್ ಅವರು ಮತ್ತು ಬಾಬು ಅವರು, ನೀವು ಇದ್ರಿ, ಸೋಮನ್ಗೌಡರು. ನನಗೆ ಆ ಪತ್ರಿಕೆ ಜ ಕೃಷ್ಣ ಜನ್ಮಾಷ್ಟಮಿ ದಿನ ಕೊಟ್ಟಾಗ ಅದಕ್ಕಿಂತ ಮುಂಚೆನೇ ವಿಚಾರ ತಿಳಿದಿತ್ತು ನನಗೆ, ಹೇಳಿದ್ರಿ. ಭಾಳ ಸಂತೋಷ ಆಯಿತು ನನಗೆ. ನಾನು ಶಿಕ್ಷಣ ಕ್ಷೇತ್ರದಿಂದ ಬಂದಿರೋದ್ರಿಂದ ಈ ಅಕ್ಷರದ ಮಹತ್ವ ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡು, ಇನ್ಫ್ಯಾಕ್ಟ್ ನಾವು ಫಸ್ಟ್ ಮನೆ ಕಟ್ಟಿದಾಗ ಅಕ್ಷರ ಅಂತಲೇ ಅದಕ್ಕೂ ಹೆಸರಿಟ್ಟಿದ್ವಿ ನಾವು. So words have huge power. ಈ ಪದಗಳಿಗಿರುವಂಥ ಶಕ್ತಿ ಇದೆಯಲ್ಲ, ಅದು ಭಾಷಣದ ರೂಪದಲ್ಲಿರ್ಬೋದು, ಲೇಖನದ ರೂಪದಲ್ಲಿರ್ಬೋದು. ಈಗ ಅನ್ನೈಲೇಷನ್ ಆಫ್ ಕಾಸ್ಟ್ ಅಂತ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಂಥ ಬುಕ್ ಅದು.
ಸೊ ಅದು ಎಷ್ಟು ಪವರ್ಫುಲ್ ಅಂತಂದ್ರೆ ಇವತ್ತು ಆ ಬುಕ್ ಓದಿದರೆ ಹೆದರ್ತಾರೆ ಇವತ್ತು. ಸೊ ಅಷ್ಟು ಹರಿತವಾದ ಲೇಖನಗಳು ನಿಮ್ಮ ಪತ್ರಿಕೆಯಿಂದ ಬರಲಿ. ಆಮೇಲೆ ಸ್ಥಳೀಯ ಪತ್ರಿಕೆಗಳು, ನಾನು ಇವತ್ತು ಕೂಡ ದಾವ ಒಂದಿನ ಏನಾದ್ರು ಬೆಂಗಳೂರಿಗೆ ಹೋದರೆ, ಕಲಬುರ್ಗಿಗೆ ಹೋದರೂ ದಾವಣಗೆರೆ ಲೋಕಲ್ ಪೇಪರ್ಸ್ನ ನಾನು ಎವ್ರಿ ಡೇ ಅಪ್ಡೇಟೆಡ್ ಆಗಿರ್ತೀನಿ. ಅದು ಜಗಳೂರ್ದು ಇರ್ಬೋದು, ಈಗ ನಿಮ್ಮದೊಂದು ಹೊಸ ಪತ್ರಿಕೆ ಆ್ಯಡ್ ಆಗ್ತಾಯಿದೆ. ದಾವಣಗೆರೆ ಮಟ್ಟದಲ್ಲಿ ಒಂದೆರಡು ಪೇಪರ್ ಇದ್ವು. ಸೊ ನಿಮ್ಮದು ಆ್ಯಡ್ ಆಗೋದ್ರಿಂದ ಏನಾಗುತ್ತೆ, ಈ ವಿಕೇಂದ್ರೀಕರಣ ಅನ್ನೋದು ಎಷ್ಟು ಮಹತ್ವದ್ದು ಅನ್ನೋದು ಜನಪ್ರತಿನಿಧಿಗಳಿಗೂ ಗೊತ್ತಾಗ್ತದೆ. ಯಾಕಂದರೆ ಲೋಕಲ್ ಸಮಸ್ಯೆಗಳು ಅರಿವಿರಲ್ಲ, ಯಾರೋ ಒಬ್ಬ ಊರವ್ರು ಬಂದು ಹೇಳ್ಬೇಕು ಅವರಿಗೆ, ಊರವ್ರು ಬಂದು ಹೋರಾಟ ಮಾಡಬೇಕು. ಸೊ ಇಲ್ಲಿ ನೇರವಾಗಿ ಅದಕ್ಕೆ ನಾಲ್ಕನೇ ಅಂಗ ಅನ್ನೋದು ಅದಕ್ಕೆ ನೀವು ಒಂಥರ ಆತ್ಮಸಾಕ್ಷಿ ಇದ್ದಂಗೆ ಸಮಾಜದಲ್ಲಿ. ಸೊ ನಿಮ್ಮ ಮೂಲಕ ಅದು ನೇರವಾಗಿ ನಮಗೆ ತಲುಪಿದಾಗ ನಮಗೆ ಆ ಒಂದು ಸಂವೇದನಾಶೀಲತೆ ಅಂತೀವಲ್ಲ, ಅದಿದ್ದಾಗ ಏನಾಗುತ್ತೆ, ಕೆಲಸ ಮಾಡೋಕ್ಕೆ ಅನುಕೂಲ ಆಗುತ್ತೆ. ನಿಮ್ಮ ಪತ್ರಿಕೆ ಭಾಳ ಎತ್ತರಕ್ಕೆ ಬೆಳಿಬೇಕು. ಯಾಕಂದರೆ ಜಗಳೂರಲ್ಲಿ ನೀವೆಲ್ಲ ಸುಮಾರು ಹದಿನೈದು ಇಪ್ಪತ್ತು ವರ್ಷ ಮೂಲೆ ಮೂಲೆ ಹಳ್ಳಿ ಹಳ್ಳಿ ಸುತ್ತಾಡಿ ಪ್ರತಿಯೊಬ್ಬರನ್ನು ನೀವು ಪರಿಚಯ ಮಾಡಿಕೊಂಡು ಸಮಸ್ಯೆಗಳು ಅರಿವಿದೆ. ಸೊ ಈ ಪತ್ರಿಕೆ ಕೇವಲ ಜಗಳೂರಿಗೆ ಸೀಮಿತ ಆಗಬಾರ್ದು ಅನ್ನೋದು ಕೂಡ ಬಯಕೆ. ಜಿಲ್ಲಾ ಮಟ್ಟಕ್ಕೆ ಬೆಳೆದು ಮುಂದಿನ ದಿನದಲ್ಲಿ ರಾಜ್ಯ ಮಟ್ಟದಲ್ಲೂ ಬೆಳಿಬೇಕು. ಯಾಕಂದರೆ ಹೆಸರು ಟೈಟಲ್ ಚೆನ್ನಾಗಿದೆ, ಪ್ರಜಾನಾಯಕ, ಮಧ್ಯದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಫೋಟೋ ಹಾಕಿದ್ದೀರಿ, ಲೋಗನ. ಸೊ ಅದು ಇಡೀ ಇನ್ಫ್ಯಾಕ್ಟ್ ಇಡೀ ರಾಷ್ಟ್ರಕ್ಕೆ ರೆಪ್ರೆಸೆಂಟ್ ಮಾಡೋವಂಥದ್ದು. ಈಗ ರಾಜ್ಯದ ಮಟ್ಟಕ್ಕೆ ಬೆಳೀರಿ, ಆಮೇಲೆ ನೀವೆಲ್ಲ ಇನ್ನೊಂದು ದೊಡ್ಡ ಟೀಮ್ ಮಾಡ್ಕೊಂಡು ಇಂಗ್ಲೀಷ್ ಹಿಂದಿ ಸೇರಿಸ್ಕೊಂಡು, ಸಿ ಸ್ಕೈ is limit. ನಾನು ನಾನು ಸುಮ್ಮನೆ ಹೇಳ್ತಾ ಇಲ್ಲ, ನಾವು ನಂಬಿಕೆ. ಯಾಕಂದ್ರೆ ನಾನು ಇನ್ಸೈಡ್ ಸೇಲ್ಸ್ ನಾನು ಜಮ್ಮು ಕಾಶ್ಮೀರ ಬ್ರ್ಯಾಂಚ್ ಮಾಡಿದ್ದೀನಿ. ನಾನು ನಾನು ಬೆಂಗಳೂರಲ್ಲಿ ಶುರು ಮಾಡಿದ್ದು, ಡೆಲ್ಲಿನಲ್ಲೂ ಬ್ರ್ಯಾಂಚ್ ಮಾಡಿದ್ದೀನಿ, ಜಮ್ಮು ಕಾಶ್ಮೀರದಲ್ಲೂ ಇದೆ.
Yes, I know that.
ನಮ್ಮ ಫಾಲೋವರ್ಸ್ ನಾಗಾಲ್ಯಾಂಡ್ ಮನ್ಸು ಮಾಡಿದ್ರೆ ಏನು ಬೇಕಿರೋ ಮಾಡ್ಬೋದು. All the best.
Thank you sir. ಹಾಗೆ ನೀವು ಕೂಡ ನಿಮ್ಮ ರಾಜಕೀಯ ಕ್ಷೇತ್ರದಲ್ಲಿ ಉತ್ತುಂಗಕ್ಕೆ ಬೆಳೀಲಿ ಅನ್ನುವಂಥದ್ದು ನಮ್ಮ ಪತ್ರಿಕೆಯ ಆಶಯ ಕೂಡ. ನಮ್ಮ ಸಂದರ್ಶನದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.
Thank you, thank you.